ಆ ಕಾಲಕ್ಕೆ ಬಂದಳು ಖ್ಯಾತಿದೇವಿ.
ಹ್ಮ್.
ಬಂದವಳನ್ನೇ ಪ್ರಶ್ನಿಸುವ ಕಾಲದಲ್ಲಿ ರಕ್ಷಣಾಕರ್ತೃವಾದ ನಾನೇ ಕೇಳಿದೆ.
ಹ್ಮ್. ಹ್ಮ್.
ತಮ್ಮ ಮುಖ್ಯರಾದ ದೈತ್ಯರು ಧರ್ಮ ರಕ್ಷಣೆಯ ವಿರೋಧಿಗಳು, ಭವಿಷ್ಯತ್ತಿನಲ್ಲಿ ದುಷ್ಟರನ್ನು ಶಿಷ್ಟರಾಗಿಸ್ತೇವೆ ಅಂತ ಹೊರಡುವುದು ಧರ್ಮವಲ್ಲ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಯಾವ ಕಾರಣ ಉಂಟು.
ಯಾಕೆ ಧರ್ಮವಲ್ಲ? ಈಗ ಒಬ್ಬ ತಪ್ಪಿ ನಡೆಯುತ್ತಾನೆ, ಅಧರ್ಮದ ದಾರಿಯಲ್ಲಿ ನಡೀತಾನೆ.
ಆ ಹ್ಮ್ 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 ಹ್ಮ್
ಈಗ ಮಗ, ಅದು ಅಧರ್ಮ ದಾರಿ, ಇದು ಧರ್ಮದ್ದು, ಇಲ್ಲಿ ನಡೆಯ ಮಗ ಅಂತ ಹೇಳಿದ್ರೆ ಕೇಳುವುದಿಲ್ವಾ?
ಎಲ್ಲರೂ ಕೇಳುವುದಿಲ್ಲ.
ಕೇಳಬೇಕು, ಕೇಳ. ಈಗ ನೀನು ಧರ್ಮ ರಕ್ಷಣಾ ಕರ್ತೃ, ಧರ್ಮವನ್ನು ರಕ್ಷಣೆ ಮಾಡುವವನು ಹೌದು ಅಂತಾದರೆ ನಿನಗಾಗುವುದಿಲ್ವಾ?
ಈಗ ನಿಲ್ಲು, ನಾನು ಕೇಳ್ತೇನೆ, ಕೇಳ್ತೇನೆ, ಆಗತ್ತದೆ. ಆದರೆ ಇವರು ಯಾಕೆ ಮಾಡುವುದಿಲ್ಲ?
ಹಾಗೆ ಮಾಡುವುದಿಲ್ಲ ಅಂತ ಹಠವ ಅಲ್ಲ. ಈ ಪ್ರಪಂಚದಲ್ಲಿ ದೈತ್ಯರು ದಾನವರು ಹುಟ್ಟಕೂಡದು, ಇರಬಾರದು.
ಖಂಡಿತ ಅಲ್ಲ.
ಬ್ರಹ್ಮ ಸೃಷ್ಟಿಗೆ ವಿರೋಧವ ನಿನ್ನದು.
ರಾತ್ರಿ ಇದ್ದಲ್ಲಿ ಕತ್ತಲೆ, ಕತ್ತಲೆ ಇದ್ದಲ್ಲಿ ಬೆಳಕು, ಧರ್ಮ ಇದ್ದಲ್ಲಿ ಅಧರ್ಮ, ಸತ್ಯವಿದ್ದಲ್ಲಿ ಅಸತ್ಯ, ಪ್ರಪಂಚದಲ್ಲಿ ಇರುವುದು ಸ್ವಾಭಾವಿಕ.
ಓ, ಹಾಗಾದರೆ ನಿಮ್ಮ ಉದ್ಘಾಟನೆಗೆ, ಉದ್ಘಾಟನೆಗೆ ನಮ್ಮ ಬಲಿ
ನಿಲ್ಲು, ಪೂರ್ತಿ ಕೇಳು ನೀನು ಮೊದಲೇ. ಛೇ, ನಿನ್ನ ನೀನು ಕೇಳಬೇಕು. ಈಗ ಬಲಿಯನ್ನು ಕೊಂದಿದ್ದೇನಾ? ಇಲ್ವಲ್ಲ.
ಅಲ್ಲ, ನೀನು ಹೇಳು, ಬಂದಿದ್ದೇನೆ, ನನ್ನ ಹತ್ರ ಪ್ರಶ್ನೆ ಬೇಡ.
ನೀನು ಕೇಳುವಾಗೆ ಈಗ ರಕ್ಕಸರು ಎಲ್ಲರೂ ಅಂತ ಕೇಳಿದೆಯಲ್ಲ ನೀನು.
ನೀನು ಸತ್ತ ಹೆಣದಂತೆ ಮಾಡಿದ್ದೆ, ನನ್ನ ಕೊಲ್ಲುವುದೆಂತ? ಇನ್ನು ಕೊಲ್ಲುವುದೆಂತ?
ಈಗ ಬಲಿಯಲ್ಲಿ ನಿಲ್ಲು, ಬಲಿಯಲ್ಲಿ ಗದಾಧರ ಮೂರ್ತಿಯಾಗಿ ರಕ್ಷಣೆಗೆ ನಿಂತೆ.
ಕೊಂದ ಹಾಗೆ ಮಾಡಿದ್ದೆ.
ಯಾಕೆ?
ನಿನ್ನ ಮೂರ್ತಿಗೆ ಬೆಂಕಿ ಬೀಳಲಿ, ನಿನಗೆ ತಮಸರನ್ನು ಕೊಂದದ್ದು ಯಾಕೆ ಹೇಳು?
ನಿಲ್ಲು ನಿಲ್ಲು, ಅವನನ್ನು ಉಳಿಸಿದೆ. ಪ್ರಹ್ಲಾದನ ಭಕ್ತಿಗೊಳಿದು ಹಿರಣ್ಯ ಕಶ್ಯಪುವನ್ನು ಕೊಲ್ಲಬೇಕಾಗಿ ಬಂತು.
ಈ ಮುಖಕ್ಕೆ ತಕ್ಕ ಮಾತಾಡಿಕೊಂಡು ಇನ್ನೊಬ್ಬರ ಎದುರು ತಲೆ ತಗ್ಗಿಸಿ ಬದುಕುವ ದಾರಿ ಹಲವರು ಕಂಡುಕೊಳ್ತಾರೆ.
ಯಾಕೆ? ಅವನು ಉಳ್ಳಾಯ. ನೀನು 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 ಪೂರ್ತಿ ಕೇಳಬೇಕು.
ನೀನೀಗ ಖ್ಯಾತಿಯ ತಲೆಯನ್ನು ಕಡಿದದ್ದು ಯಾಕೆ?
ಒಂದು ವಿಷಯವನ್ನು ಅರ್ಥದಲ್ಲಿ ನಿಲ್ಲು ನಿಲ್ಲು, ಕೇಳು. ಈಗ ನೀನೊಂದು ಪ್ರಕರಣವನ್ನು ಕಾರಣ ಕೇಳು.
ಖ್ಯಾತಿಯ ತಲೆಯನ್ನು ಕಡಿದದ್ದು ಯಾಕೆ? ವೃಂದಾಯ ಪಾತಿವ್ರತೆಯನ್ನು ಕೆಡಿಸಿದ್ದು ಯಾಕೆ?
ನಿನಗೆ ಕೇಳುವ ತಾಳ್ಮೆ ಉಂಟಾ?
ನನಗದು ಉಂಟು.
ಕೇಳು. ಖ್ಯಾತಿಯ ಪ್ರಕರಣವನ್ನೇ ಪೂರ್ತಿ ಹೇಳ್ತೇನೆ.
ಹ್ಮ್
ಈಗ ಖ್ಯಾತಿಯ ಶಿರ ಯಾಕೆ ಕಡಿದೆ? ನಾನೊಬ್ಬ ದೇವನಾಗಿ ಮುಂದೆ ಹೋದ ಕಾಲದಲ್ಲಿ ನನ್ನ ಸುದರ್ಶನವಳು ನಿಜವಾದ ಧಾರ್ಮಿಕ ಪತಿವ್ರತೆ ಹೌದು ಅಂತಾದ್ರೆ ಶಿರಚ್ಛೇದನ ಮಾಡಕೂಡದಿತ್ತು.
ಹ್ಮ್ ಹ್ಮ್ ಹ್ಮ್.
ಯಾಕೆ ಛೇದಿಸಿತು? ಅವಳು ಮಾಡಿದ ತಪ್ಪು ಎನ್ನುವ ಕಾರಣದಿಂದ ಶಿರಚ್ಛೇದನವಾಯಿತು.
ನಿನ್ನ ಆಯುಧ ಮಾಡಕೂಡದಿತ್ತು ಅಂತ ನೀನು ಹೇಳುವುದು.
ಯಾಕೆ ಮಾಡಿತು?
ನೀನೇ ಕಡಿದಿದ್ದು ಹೌದು,
ನಾನೇ ಕಡಿದಿತ್ತು.
ಅದು ಮಾಡಿದ್ದು ಯಾಕೆ ಅಂತ ಪ್ರಶ್ನೆ ಬೇರೆ.
ಇದು ಜೀವಂತಿಕೆ ಉಳ್ಳ ಸುದರ್ಶನ, ಗೊತ್ತಾಯ್ತಲ್ಲ ನಿನಗೆ?
ಅದಕ್ಕೆ ಎಂತದೇ ಇರಲಿ.
ನನ್ನ ಸೂಚನೆ ಇಲ್ಲದೆ ಕಡಿಯುವುದಿಲ್ಲ.
ಓಹೋ, ಅದನ್ನೇ ಹೇಳುವುದು ನಾನು ಕೇಳಿದ್ದು.
ಯಾಕೆ ಕಡಿಯಿತು? ನೀನು ಪುಣ್ಯಾತ್ಮ, ನೀನು ಎದೆಯಲ್ಲಿ ಮಾತಾಡುವುದು.
ನಿನ್ನ ಸೂಚನೆ ಇಲ್ಲದೆ ಯಾಕೆ ಕಡಿಯಿತು?
ನಿನಗೆ ತಾಳ್ಮೆ ಇದ್ರೆ ನಿಲ್ಲು, ನೀನು ತಾಳ್ಮೆ ಇದ್ರೆ ಪ್ರಶ್ನೆ ಮಾಡಬೇಕು, ಇಲ್ಲದಿದ್ರೆ ಪ್ರಶ್ನೆ ಮಾಡಕೂಡದು. ನಾಳೆ ಸಮಾಜಕ್ಕೆ ಸಂದೇಶವಾಗುತ್ತದೆ ದೇವರು ಬೇಡದ್ದು ಮಾಡಿದ್ರು ಅಂತ.
ಓಹೋ,
ನಿಮ್ಮ ಹಾಗೆ ನಾವಲ್ಲ. ನಮ್ಮ ನಿನಗೆ ನಿನಗೆ ನಿನ್ನ ಮೂಗಿನ ನೇರಕ್ಕೆ ಮಾತಾಡುವುದಲ್ಲ.
ಯಾರು ಒಪ್ಪಿಕೊಳ್ತಾರೆ ನಿನ್ನ ದೇವತ್ವವನ್ನು? ಯಾರು ದೇವರು? ನೀನು ಯಾರಿಗೆ ದೇವರು?
ನಿಲ್ಲು, ನಿನ್ನ ಮುಖದ ನೇರಕ್ಕೆ ಮಾತಾಡುವುದಲ್ಲ ನೀನು.
ಯಾರಿಗೆ ದೇವರು ನೀನು?
ಯಾಕೆ ಮಾಡಿದ ಅಂತ ಕೇಳು.
ನಾನು ನನ್ನ
ಭೃಗು ಮಹರ್ಷಿಗಳು ನನಗೆ ಶರಣಾಗಿ ಬಂದರು. ಯಾಕೆ ಬಂದರು?
ಶಾಪ ಕೊಟ್ಟರ?
ಶಾಪ ಕೊಟ್ಟನು,
ಶಾಪವನ್ನು ಪಡೆದ ನೀನು.
ನೀನು ತಪ್ಪಿತಸ್ಥನು ಹೌದು?
ಪಡೆದೆ. ಖಂಡಿತ ಅಲ್ಲ.
ತಪ್ಪಿತಸ್ಥನ ಇಲ್ಲದಿದ್ರೆ ಶಾಪ ಹೇಗೆ ಬರ್ತದೆ ನಿನಗೆ?
ನಿಲ್ಲು. ಯಾಕೆ ಪಡೆದೆ? ನಾ ಶಾಪವ ಪಡೆದಿದ್ದರೆ ಪಡೆಯದಿದ್ದರೆ ಏನು? 2000 ವರ್ಷಗಳ ಪರ್ಯಂತ ತಪಸ್ಸು ಮಾಡಿ ನನ್ನನ್ನು ಒಲಿಸಿಕೊಂಡು ನನ್ನ ಶಾಪವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಂಡ ಕಾಲದಲ್ಲಿ ಶಾಪವಿದನು ಶಿರದೊಳಂತೆ ತಾಪಸೋತ್ತಮ.
ಅದು ಮತ್ತೆ ಅದಲ್ಲ.
ನಿಲ್ಲು.
ಈಗ ಶಾಪ ಕೊಟ್ಟದ್ದು ಹೌದು?
ನಿಲ್ಲು, ನೀನು ಪೂರ್ತಿ ಕೇಳು. ಧರಿಸಿದೆ, ಮತ್ತೆ ನೀ ಪ್ರಶ್ನಿಸಬೇಕು. ಮುಂದಿನ ಪ್ರಕರಣವನ್ನು ಅವಲೋಕನ ಮಾಡು. ತಮಾಸುರ ಅಲ್ಲಿಯೇ ರಕ್ಷಣೆ ಪಡೆದವ, ಶುಕ್ರಾಚಾರ್ಯರ ಶಿಷ್ಯನಾದ.
ಹೌದು.
ಭೃಗು ಮಹರ್ಷಿಗಳು ಅವರಿಗೆ ಬೇಕಾದ ಉಪದೇಶ ಕೊಟ್ಟರು. ವೇದಾಪಹಾರ ಮಾಡಿದ ಪ್ರಸಂಗ ನಿಮಗೆ ಗೊತ್ತಿಲ್ವಾ?
ಗೊತ್ತಿದೆ.
ಹಾಗಿದ್ರೆ ಯಾಕೆ ಮಾಡಿದ? ಒಬ್ಬ ಧಾರ್ಮಿಕ ಹೌದು ಅಂತಾದ್ರೆ ಋಷಿ ಮನೀಷಿಗಳೇ ಆರಾಧಿಸುವ ವೇದವನ್ನು ಯಾಕೆ ಅಪಹರಿಸಿದ? ಅವನು ವತಾರ್ಕ ಎನ್ನುವುದಕ್ಕೆ ಮುಂದಿನ ಭಾಗ ಸಾಕ್ಷಿಯಾಗಿ ಕಾಣುತ್ತದೆ. ನೀವು ಮುಖಪುಟ ನೋಡುವುದು ಬಿಟ್ರೆ ಒಳಪುಟ ನೋಡುವುದಿಲ್ಲ.
ಅಲ್ಲಲ್ಲ, ನಾನು ಎಂತದ್ದು ನೋಡಬೇಕು ಅಂತ ನನಗೆ ಗೊತ್ತಿದೆ.
ನಿಮ್ಮ ಸಮಸ್ಯೆ ಇದೆ.
ನನಗೆ ಗೊತ್ತಿದೆ. ನಿನ್ನ ಉಪದೇಶ ಬೇಡ.
ಆ ಆ ಜ್ಞಾನ.
ಈಗ ವೇದ ಅಂದ್ರೆ ಏನು? ವೇದ ಅಂದ್ರೆ ಎಷ್ಟಿತ್ತು? ಎಷ್ಟಿತ್ತು?
ಆ ಆ ಅಲ್ಲ.
ಎಲ್ಲಿತ್ತು? ಎಲ್ಲಿತ್ತು? ದೊಡ್ಡ ಪೆಟ್ಟಿಗೆಯಲ್ಲಿದ್ದದ್ದ? ಮತ್ತೆ ಅಪಹರಿಸಿದೆ ಅಂತ ಹೇಳಿದೆ ಅಲ್ಲ, ಈ ಜ್ಞಾನವನ್ನು ಹೇಗೆ ಅಪಹರಿಸಿದ?
ಆ ಕಾರಣ ಉಂಟು.
ಎಲ್ಲಿತ್ತದು?
ವೇದವೆನ್ನುವುದು ಹೊತ್ತಗೆಯ ರೂಪದಲ್ಲಿ ಬಂದದ್ದು. ವೇದ ಎಲ್ಲಿಂದ ಬಂತು?
ಎಲ್ಲಿತ್ತು?
ಎಲ್ಲಿಂದ ಬಂತು ಹೇಳು ನೀನು.
ನಾನೇ ನಿನ್ನಲ್ಲಿ ಪ್ರಶ್ನೆ ನನ್ನದು.
ಈಗ ನಿನಗೆ ವೇದ
ವೇದ ಅಂದ್ರೆ ವೇದ ಅಪಹಾರ ಆಗಿದೆ.
ಆ ಆ
ವೇದ ಅಂದ್ರೆ ಏನು ಅಂತ ನಿನ್ನಲ್ಲಿ ಪ್ರಶ್ನೆ.
ಆ
ಎಷ್ಟು ತಿಂತ ಮತ್ತೊಂದು ಪ್ರಶ್ನೆ.
ಆ
ಅದನ್ನು ಅಪಹರಿಸಿತ್ತು ಅಂತ ಹೇಗೆ ಅಂತ ಪ್ರಶ್ನೆ. ಈ ಮೂರಕ್ಕೆ ಪ್ರಶ್ನೆ ಹೇಳು, ನೀನು ಹೇಳ್ಬೇಕಾದ.
ಆ ಈಗ ಒಂದು ಪ್ರಕರಣವನ್ನು ನೀ ಹೇಳಬೇಕು ಅಂತಿದ್ರೆ ಅದರ ಬಗ್ಗೆ ಕೂಲಂಕಷವಾದ ಅಧ್ಯಯನ ಬೇಕು.
ಗೊತ್ತಿಲ್ಲ ನಮಗೆ.
ನಾ ಗೊತ್ತಿಲ್ಲದಿದ್ರೆ ಕೇಳು, ಹೇಳ್ತೇನೆ.
ಗೊತ್ತಿಲ್ಲದಿದ್ರೆ
ಬ್ರಹ್ಮನ ನಾಲ್ಕು ಮುಖದಿಂದ ಹೊರಬಂತು ವೇದ. ಮೂರ್ತ ರೂಪದಲ್ಲಿ ಬಂದದ್ದು ಹೊತ್ತೈಕೆಯಾಗಿ ಬಿಂಬಿತವಾಯಿತು.
ಓ
ಅದನ್ನು ಜ್ಞಾನ ಸಂಪನ್ಮೂಲವಾದದ್ದು ಇದು ವೈದಿಕ ಪರಂಪರೆಗೆ ಸಿಕ್ಕಿದ್ರೆ ಅಸುರರ ವೃತ್ತಿಗೆ ತಡೆಯಾಗುತ್ತದೆ ಅಂತ ತಿಳಿದು ಅದನ್ನು ಅಪಹಾರಗೈಯುವುದಕ್ಕೆ ಹೋದ.
ಓ
ಆ ಕಾಲಕ್ಕೆ ವೇದೋತ್ತರಣಗೈಯುವುದಕ್ಕೆ ಬೇಕಾಗಿ ಮತ್ಸ್ಯ ರೂಪವನ್ನಾಂತು ಹೋಗಿ ಕಳತಮಾಸುರನನ್ನು ಕೊಂದು ವೇದವನ್ನು ತಂದು ಲೋಕದ ಧರ್ಮ ಪ್ರಪಂಚಕ್ಕೆ ಒಪ್ಪಿಸಿದೆ. ಅಲ್ಲಿಂದ ನಾ ಧರ್ಮಾಧ್ಯಕ್ಷ ಅಂತ ಕರೆಸಿಕೊಂಡದ್ದು.
ಧರ್ಮಾಧ್ಯಕ್ಷ ನೀನು ಕರೆಸಿಕೊಳ್ಳಿಲ್ಲ.
ಆ
ಈಗ ನಾವು ದಾನವರು ಯಾರು, ದೈತ್ಯರು ಯಾರು, ರಾಕ್ಷಸರು ಯಾರು ನಿನ್ನನ್ನು ಧರ್ಮಾಧ್ಯಕ್ಷ ಅಂತ ಒಪ್ಪಿಕೊಳ್ಳಿಲ್ಲ, ಒಪ್ಪಿಕೊಳ್ಳಿಲ್ಲ.
ಒಪ್ಪ ಒಪ್ ಒಪ್
ಯಾರೋ ಎಲ್ಲಿಯೋ ಯಾವತ್ತೋ ನಿನ್ನನ್ನು ಹೇಳಿದ್ರು ಅಂತ.
ನೀ ಒಪ್ಪುವುದಕ್ಕೆ ಯಾವನು?
ಮತ್ತೆ ನೀನು ನಿನ್ನನ್ನು ಒಪ್ಪಿಕೊಳ್ಳುವುದಕ್ಕೆ ನೀನು ಯಾರು?
ಋಷಿ ಪರಂಪರೆ,
ನೀನು ಯಾರು? ನೀನು ಯಾರು ಅಲ್ಲ.
ನಿಲ್ಲು. ಋಷಿ ಪರಂಪರೆ ಒಪ್ಪಿದೆ.
ಋಷಿಗಳು ಕೆಲವರು ಮಂದಿ ಹೇಳಿರಬಹುದು.
ನೀನು ಬ್ರಹ್ಮನನ್ನು ದೇವರು ಅಂತ ಒಪ್ಪತೀಯ?
ಶುಕ್ರಾಚಾರ್ಯರು, ಶುಕ್ರಾಚಾರ್ಯರು ಒಪ್ಪಿಕೊಳ್ಳಲಾಗುವುದು
ಬ್ರಹ್ಮನನ್ನು ದೇವರು ಅಂತ ಒಪ್ಪತೀಯ? ಬ್ರಹ್ಮ ನನಗೆ ಮಗ, ಬ್ರಹ್ಮ ನನಗೆ ಮಗ, ವರ ಚತುರ್ಮುಖ ಜನಕ ನಾನು.
ಹೇಗೆ ಮಗ? ಹೇಗೆ?
ನೀ ಕೇಳು ಹೋಗಿ ಬ್ರಹ್ಮನಲ್ಲಿ, ಮತ್ತೊಮ್ಮೆ ತಪಸ್ಸು ಮಾಡು.
ಯಾಕೆ ಕೇಳಬೇಕು ಮಗ ಹೇಗೆ? ಈಗ ಬ್ರಹ್ಮನಿಗೆ ತಾಯಿ ಆದಿಮಾಯೆ, ನೀನು ಆದಿಮಾಯೆಗೆ ಏನಾಗಬೇಕು?
ಆ ಆ ನಾನು ಮಗನೇ.
ಮತ್ತೆ ಬ್ರಹ್ಮ ನಿನಗೆ ಮಗ ಆಗುವುದು ಹೇಗೆ?
ಮಗ ಆಗುವುದು ಬೇರೆ, ಮಗ ಆಗಿಕೊಳ್ಳುವುದು ನಿಲ್ಲು.
ಹೇಗೆ?
ಮಗ ಆಗುವುದು ಬೇರೆ, ಮಗ ಆಗಿಕೊಳ್ಳುವುದು ಬೇರೆ.
ಅದು ಬೇಡ, ಬ್ರಹ್ಮದೇವ ಮಗ ಹೇಗೆ ಅಂತ ಕೇಳಿದ್ದು ನಾನು.
ಆದಿಮಾಯೆಯನ್ನು ಮಗನ ಬ್ರಹ್ಮನೇ ಆದಿಮಾಯೆ.
ಈಗ ಆದಿಮಾಯೆಗೆ ಮಗ ಆದ್ರೆ ನಿನಗೆ ಮಗ ಅಲ್ಲ.
ಮರುಹುಟ್ಟು ಎಲ್ಲಿ?
ನಿನಗೆ ಮಗ ಆದ್ರೆ ಆದಿಮಾಯೆಗೆ ಮಗ ಅಲ್ಲ.
ಕೇಳುವ ತಾಳ್ಮೆ ಉಂಟ ಪುಣ್ಯಾತ್ಮ?
ಕೇಳು.
ನೀನು ಒಟ್ಟು ಮಾತಾಡುವುದಲ್ಲ.
ನೀನು ಒಟ್ಟು ಮಾತಾಡುವುದು ಮಗ ಅಂತ ಹೇಳ್ಬೇಡ.
ಹೇಗೆ ಮಗ ಅಂತ ಕೇಳು. ಕೇಳುವ ತಾಳ್ಮೆ.
ನನ್ನ ದೇವರು ಬ್ರಹ್ಮದೇವರನ್ನು ನಿನ್ನ ಮಗ ಅಂತ ಹೇಳಿದ್ರೆ ನಾನು ದೇವತ್ವವನ್ನು ಬಿಟ್ಟೆ.
ನೀ ದೇವತ್ವ ಆಗಲೇ ಇಲ್ಲ. ನೀ ಅಸುರತ್ವ ಬಿಡಬೇಕಾದಿತ್ತು.
ಅಲ್ಲ.
ಯೋಚಿಸು ನೀನು.
ಬ್ರಹ್ಮನನ್ನು ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳುದು.
ನಿನಗೆ ತಪ್ಪಿ ತಪ್ಪಿ ಬರುವುದು ಹಾಗೆ.
ನಿನ್ನ ಮಗ ದೇವರಾದ್ರೆ ಒಪ್ಪಿಕೊಳ್ಳುವುದಿಲ್ಲ ಅಂತ ಹೇಳುದು.
ಬ್ರಹ್ಮ ನನ್ನ ಮಗನೇ ಎನ್ನುವುದಕ್ಕೆ ಸಾಕ್ಷಿ ನಾಭಿ ಕಮಲದಿಂದ ಹೊರಬಂದು ಮರುಹುಟ್ಟನ್ನು ಪಡೆದಲ್ಲಿಗೆ ನಾಲ್ಕು ಮುಖಗಳಾಗಿ ಚತುರ್ಮುಖನಾಗಿ ಕಾಣದೇ ಇರುವ ಊರ್ಧ್ವಮುಖದಿಂದ ಪಂಚಾಸ್ಯ ನೆನೆಸಿಕೊಂಡ.
ಅಲ್ಲ.
ಆದ್ದರಿಂದ ಆದಿಮಾಯೆಯೇ ಒಪ್ಪಿದಂತ ಬ್ರಹ್ಮ ನನ್ನನ್ನು ಅಪ್ಪ ಅಂತ ಕರೆದಿದ್ದಾನೆ.
ನಿಮ್ಮ ಇವನ ಹೊಕ್ಕಳಲ್ಲಿ ಹುಟ್ಟಿದ ಕಾರಣ ಮಗ. ಮತ್ತೊಂದರಲ್ಲಿ ಹುಟ್ಟಿದ್ರೆ
ನೀನು ಸೃಷ್ಟಿಯ ಬಗ್ಗೆ ಅಧ್ಯಯನ
ಬೇಡ ಬೇಡ ಬೇಡ. ನಿನ್ನ ಅಧ್ಯಯನ, ನೀನು ಹೇಳಿದಂತೆ ಅಧ್ಯಯನ ಮಾಡುವುದಕ್ಕಿರುವವನಲ್ಲ ವೃಂದಯ.
ಇದು ಒಂದು.
ಆ ಪಾತಿವ್ರತ್ಯವನ್ನು ಕೆಡಿಸಿದಂತ ಕುಲಗಟ್ಟವನ.
ಕಾರಣ ಉಂಟು. ನಿಲ್ಲ ಕುಲಗೆಟ್ಟವನೇ, ನಿನ್ನ ಜಲಂಧರನ ಕಥೆಯನ್ನು ಅವಲೋಕನ ಮಾಡು. ಮೂರು ಮೂರ್ತಿಗಳ ಜನನಿಯಾಗಿ ಮೂರು ಮೂರ್ತಿಗಳು ಮಕ್ಕಳಾಗಿ ಹೋದರು. ಎಲ್ಲಿ? ಆ ಅತ್ರಿ ಮಹರ್ಷಿಗಳ ಮಡದಿಯಾದ ಅನಸೂಯಾದೇವಿಯಲ್ಲಿ. ಅವಳ ಪಾತಿವ್ರತ್ಯದ ಮುಂದೆ ನಾವು ಮಕ್ಕಳಾದವರು. ಪತಿವ್ರತೆಯೇ ವೃಂದೆ ಹೌದು ಅಂತಿದ್ರೆ, ಒಬ್ಬ ಧಾರ್ಮಿಕನ ಸತಿ ಹೌದು ಅಂತಿದ್ರೆ, ಹೋದವ ನಿಜವಾದ ವಿಷ್ಣು ಅಂತ ಯಾಕೆ ಗೊತ್ತಾಗಲಿಲ್ಲ? ಕಾರಣ ಅದೇ.
ಯಾವುದು?
ಗಂಡ ಧಾರ್ಮಿಕನಾಗಿದ್ದರೆ ಹೆಂಡತಿಯ ಪಾತಿವ್ರತ್ಯ ಉಳಿಸ್ತದೆ. ಗಂಡ ಅಧಾರ್ಮಿಕನಾಗಿದ್ದರೆ ಹೆಂಡತಿಯ ಪಾತಿವ್ರತ್ಯವನ್ನು ಬೆಂಬಲಿಸುವುದಿಲ್ಲ.
ಏನು ಮಾಡಿದ ಅಧಾರ್ಮಿಕತೆ?
ನಿಮ್ಮಂತ ಮಾಯಾ ಜಲಂಧರನ ಸೃಷ್ಟಿ ಮಾಡಿದೆ, ವೃಂದೆಯ ಬಳಿಗೆ ಕಳುಹಿಸಿದೆ, ಅವಳ ವಧೆಗೆ ಕಾರಣನಾದೆ.
ಏನು ಮಾಡಿದೆ ಅಧಾರ್ಮಿಕತೆ? ನೀನೇ ಹೋದದ್ದು.
ನಾ ಅಲ್ವೇ ಅಲ್ಲ.
ನೀನೇ ವೇಷ ಮರೆಸಿಕೊಂಡು ಹೋದದ್ದು.
ಅದು ನಿನ್ನಂತ ಅಲ್ಪಮತಿಗಳು ಪ್ರಚಾರ ಮಾಡಿದ್ದು.
ಪ್ರತಿಯಲ್ಲಿರುವುದು
ದೇವರನ್ನು ನೋಡ್ಲಿಕ್ಕಾಗದೆ ನಿಮ್ಮಂತ ನಿಷ್ಠೆ ಇಲ್ಲದ ಪಾಪಿಗಳಿದ್ದಾರಲ್ಲ, ನೀವೆಲ್ಲ ಚರಿತ್ರೆಯನ್ನು ಬದಲಿಸಿದ್ದು.
ನಿನ್ನಂತ ಅಧಮರು. ಅಧಮರು.
ಇನ್ನು ತ್ರಿಪುರರ ಮಡದಿಯಲ್ಲಿಗೆ ಮಾಯೆಯಿಂದಲೇ ಹೋದದ್ದು. ಆದರೆ ನಾನೇ ಅಂತ ನಿನ್ನಂತವರು ಬಿಂಬಿಸಿದ್ರು. ಆದ್ದರಿಂದ ಕಳರ ವಧೆಯಲ್ಲಿ ವಿಷ್ಣುವಿನ ಮಾಯೆ ಇರುವುದೇ ವಿನಃ ವಿಷ್ಣುವಲ್ಲ. ವಿಷ್ಣು ಮಾಯೆಯನ್ನು ನೀ ಅರ್ಥ ಮಾಡಿಕೊಳ್ಳುವವ ಹೌದು ಅಂತಿದ್ರೆ ಈಗ ನಿನಗೂ ಅವಕಾಶ ಕೊಡ್ತೇನೆ ದಾಳಿಗಾಸುರ.
ಇಲ್ಲ. ನಿನ್ನ ಅವಕಾಶದಿಂದ ಅನುಕಂಪದಿಂದ ಬದುಕುವ ಜಾರಮಾನದವನಲ್ಲ. ಪ್ರಪಂಚಕ್ಕೆ ನಾಸ್ತಿಕ ತತ್ವವನ್ನು, ದೇವರಿಲ್ಲ ಎನ್ನುವುದನ್ನು ತಿಳಿಯಪಡಿಸುವುದಕ್ಕೆ ಹೊರಟಿರುವಂತಹ ಧರ್ಮ ವಿರೋಧಿಯೇ, ಏ ನಾಸ್ತಿಕ ಪಂಥದವನೇ, ದೇವರಿಲ್ಲ ಅಂತ ಹೇಳುವವನೇ.
ಎಲ್ಲಿ ನಾಸ್ತಿಕ ಬಂತ?
ಅಲ್ಲಿ ಚಾರ್ವಾಕನಾಗಿ ಹೋಗ್ಲಿಲ್ವಾ?
ಚಾರ್ವಾಕನಾಗಿ ಹೋದ ಕೊನೆಯ ಭಾಗ ನೀನು ಪ್ರಸಂಗ ಪೂರ್ತಿ ನೋಡುವುದಿಲ್ಲ ಯಾಕೆ?
ಪೂರ್ತಿ.
ನಿನ್ನ ದೌರ್ಬಲ್ಯ ಅದು.
ನಿಮಗೆ ಬೇಕಾದ ತಿರುಗಿಸುವಾಗ ನಾನು ನೋಡುವುದಿಲ್ಲ.
ಯಾವಾಗ ತ್ರಿಪುರರ ವಧೆ ಆಯಿತು ಅಲ್ಲಿ ಸಾರಿದ್ದೇನೆ. ಇದು ಕಲರ ವಧೆಗಾಗಿ ಇಲ್ಲಿಗೆ ಸೀಮಿತ. ಮುಂದೆ ಯಾರಾದರೂ ಇದನ್ನು ಅನುಷ್ಠಾನ ಪಡೆದಲ್ಲಿ ವಿಷ ತಕೊಂಡವರ ಪರಿಸ್ಥಿತಿ.
ನಿನ್ನ ಅಪ್ಪಣೆ ಯಾವುದು ನಡೆಯುವುದಿಲ್ಲ.
ಶಾಸ್ತ್ರವನ್ನು ನಾವು ಸ್ವಹಿತಕ್ಕಾಗಿ ವಿನಿಯೋಗ ಮಾಡಿದಾಗ ಅದು ವಿಷ. ಶಾಸ್ತ್ರವನ್ನು ಪರಹಿತ ಸರ್ವಹಿತಕ್ಕಾಗಿ ವಿನಿಯೋಗ ಮಾಡಿಕೊಂಡಾಗ ಅದು ಅಮೃತವಾಗುತ್ತದೆ ಎನ್ನುವ ಸತ್ಯ ಸಂದೇಶ ಪ್ರಪಂಚಕ್ಕೆ ಸಾರಿದವನಿಗೆ ಮಹಾವಿಷ್ಣು ಅಂತ ಹೆಸರು. ಈ ಕಾಲಕ್ಕಾಗುವಾಗ ಯಾರೋ ಅಲ್ಪಮತಿಗಳ ಮತ ಅನುಸರಿಸಿಕೊಂಡು ನೀನು ನಿನ್ನ ನೇರಕ್ಕೆ ಕಂಡುಕೊಂಡು ಅಯೋಗ್ಯರಂತೆ ವ್ಯವಹರಿಸುವುದಕ್ಕೆ ಬಂದ್ರೆ ಮೂರ್ಖನೇ.
ಅಧಮ ನೀಚನೇ, ಇದ್ದವರ ಕಾಲು ಹಿಡಿದು ಬದುಕುತ್ತೀಯಲ್ಲ, ಅಂತವರಿಗೆ ವಿರೋಧ ವ್ಯಕ್ತಪಡಿಸುವವನು ಅಲ್ಲ, ನಾಸ್ತಿಕ ತತ್ವವನ್ನೇ ಪ್ರತಿಬಿಂಬಿಸುವುದಕ್ಕೆ ಹೊರಟಿರುವ ನಿನ್ನನ್ನು ವಧಿಸಿ. ಮಾರಿ ಹಿಡ್ದ. ಸತ್ತಲ್ಲಿ ಸತ್ತು ಹೋಗಲಿ. ಏಯ್! ಆ! ಓಡಿ ಹೋದವರನ್ನೆಲ್ಲ ಓಡಿಸಿಕೊಂಡು ಹೋಗಿ ಕೊಲ್ಲುವ ಜಾಯಮಾನದವನು ನಾನಲ್ಲ. ಅಂತೂ ನನ್ನ.